ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. S ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾನೊಂದು ವಿಡಿಯೋ ತೋರಿಸಿದ್ದೆ. ಹೋಮ್ ಟೂರ್ ಮಾಡೋಣ ಅಂತ ಹೋದಾಗ ಅವ್ರು ಹೇಳಿದ್ರು ಸೇಲ್ ಮಾಡಿಬಿಡ್ತೀವಿ ಮೇಡಮ್ ಅಂತ ಹೇಳಿ. ಸೊ ಹಾಗೆ ಅಲ್ಲಿ ಬಂದಿದ್ದವ್ರು ಒಬ್ರು ಹೇಳಿದ್ರು, ಮೇಡಮ್ ನಮ್ದೊಂದು ಮನೆ ಇದೆ ಸೇಲ್ಗೆ, ತೋರ್ಸಂಗಿದ್ರೆ ತೋರಿಸಿ ಅಂತ. ನಡೀರಿ ಸರ್ ಆಯಿತು, ಒಂದು ನನಗೂ ಒಂದು ಕಂಟೆಂಟ್ ಸಿಕ್ತು, ನಿಮಗೂ ಕೂಡ ಯೂಸ್ ಆಗತ್ತೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ಸೊ ಯಾರಿಗೆಲ್ಲ Bengaluru ಲ್ಲಿ ಸೈಟ್ ನೋಡಿ ತೊಗೋಬೇಕು, ಮನೆ ಕಟ್ಟೋಕ್ಕಾಗಲ್ಲಪ್ಪ, ಬಟ್ ಆದರೆ ಯಾರಾದರೂ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಟ್ಬಿಡ್ಬೇಕು ಅಂತ ಅಂದ್ಕೊಂಡು, ಅಥವಾ ರೆಡಿ ಮೂವ್ ಆನ್ ಅಂತ ರೆಡಿ ಟು ಮೂವ್ ಆನ್ ಅಂತ ಇದೆ ಅಂತ ಅಂದರೆ ಇಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಸೊ ಬನ್ನಿ ಹಾಗೆ ಒಳಗಡೆ ಹೋಗೋಣ. ಸೊ ಈ ಮನೆ ಕೂಡ ಸೇಲ್ಗಿದೆ ಅಂತ ಹೇಳಿದ್ರು, ಒಳಗೋಗೋಣ ಬನ್ನಿ.
ಆ್ಯಕ್ಚುಲಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸೇ ಸಖತ್ತಾಗಿದೆ. ಯಾಕೆಂದರೆ ಆ ಗೇಟ್ ಒಂದು ಪ್ಲ್ಯಾನಿಂಗ್ ಮಾಡಿ ಏನು ಗೇಟ್ ಮಾಡಿದ್ದಾರೆ ಅದಂತೂ ಸಖತ್ತಾಗಿದೆ. ಅದ್ರ ಜೊತೆಗೆ ಫ್ರಂಟ್ ಲುಕ್ ನೋಡೋದಾದರೆ ಎಲ್ಲ ಮೆಟಾಲಿಕ್ ಪೇಂಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ತುಂಬ ಥಿಂಕ್ ಮಾಡಿ ಏರ್ ಕ್ರ್ಯಾಕ್ಸ್ ಕೂಡ ಒಂದು ಇಲ್ಲ. ಅಂದರೆ ಅಲ್ಲಿಗೆ ಅರ್ಥ ಆಗುತ್ತೆ ನಿಮಗೆ ತುಂಬ ಚೆನ್ನಾಗಿ ಕ್ಯೂರಿಂಗ್ ಆಗಿದೆ ಬಿಲ್ಡಿಂಗ್ ಅಂತ. ಮತ್ತು ಅಲ್ಲಲ್ಲಿ ಕೆಲವೊಂದು ವರ್ಕ್ಸ್ ಮಾಡಿದ್ದಾರೆ. ತರ್ಟಿ ಫಾರ್ಟಿ ಅಲ್ಲ sir site?
Thirty five forty.
Thirty five forty,
ಹೌದು, ಫ್ರಂಟ್ ತರ್ಟಿ ಫೈವ್, ಒಳಗಡೆ ಫಾರ್ಟಿ.
ಮೂವತ್ತೈದಕ್ಕೆ ನಲವತ್ತಂತೆ. ಮತ್ತು ಗ್ರಿಲ್ ವರ್ಕ್ ಕೂಡ ಆಗಿದೆ. ಸೊ ಮತ್ತು ಎಲ್ಲ ಫುಲ್ ಹೈಲಿ ಡೆವಲಪ್ಡ್ ಒಂದು ಏರಿಯಾ ಅಂತ ಹೇಳ್ಬೋದು. ನಾರ್ಮಲಿ ಯಾವುದೋ ಒಂದು ಖಾಲಿ ಜಾಗಗಳಿರೋ ತಾವು ಹೋಗಿ ಅದಕ್ಕಿಂತ ಈ ಥರ ಡೆವಲಪ್ ಆಗಿರೋಂಥ ಏರಿಯಾ. ಅದರ ಜೊತೆಗೆ ನೋಡಿ ಕಾಂಕ್ರೀಟ್ ರೋಡ್ ಕೂಡ ಇದೆ. ಸೊ ಸಖತ್ತಾಗಿದೆ ಏರಿಯಾ ಅಂತೂ ಬೊಂಬಾಟಾಗಿದೆ, ಅದ್ರ ಬಗ್ಗೆ ಏನು ಹೇಳೋಂಗಿಲ್ಲ. ಮತ್ತು ಕನ್ಸ್ಟ್ರಕ್ಷನ್ ಬಗ್ಗೆ ಹೇಳೋದಾದರೆ ಫುಲ್ ಎಲ್ಲ ಗ್ರಾನೈಟಲ್ಲೇ ಎಲ್ಲ ಫುಲ್ ಫಿಲ್ ಮಾಡಿಬಿಟ್ಟಿದ್ದಾರೆ ಅನ್ನೋ ಥರ ಕಾಣಿಸ್ತಿದೆ. ಬನ್ನಿ ಒಳಗಡೆ ನೋಡೋಣ. ವಿಶಾಲವಾಗಿದೆ ಸರ್.
ಹೌದು, ತುಂಬಾನೇ ವಿಷಯ.
ಆರಾಮಾಗಿ ಎರಡು ಕಾರ್ ನಿಲ್ಸ್ಕೋಬೋದಲ್ಲ, ಮೂರು ಕಾರ್ ಹಾಕೋಬೋದಲ್ಲ?
ಹಾ, ಮೂರ್ ಕಾರ್ ನಿಲ್ಲಿಸ್ಬೋದು, ಹಾಗೆ ಗಾಡಿಗೊಂದು ಏಳೆಂಟು ಗಾಡಿಗಳನ್ನ ನಿಲ್ಲಿಸ್ಬೋದು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನೀವು ಹೇಳಿದ್ರಿ ಮೇಡಮ್ ನಮ್ದೊಂದು ಪ್ರಾಪರ್ಟಿ ಸೇಲ್ಗಿದೆ ತೋರಿಸಿ ಅಂತ, ಸೊ ತೋರ್ಸೋಣ ಅಂತ ಹೇಳಿ.
ಹಾಂ ಮೇಡಮ್. ಹ್ಞೂ,
ಸರ್ ಇದೇನ್ ಸರ್ ಇದು?
ಇದು ಗ್ರೌಂಡ್ ಮೇಡಮ್. ಇದು ಗ್ರೌಂಡ್ ಗ್ರೌಂಡಿಂಗ್ ಮಾಡಿರ್ತೀವಲ್ಲ, ಆ ಗ್ರೌಂಡಿಂಗ್ ಮಾಡಿದಾಗ ಅದು ಹಿತ್ತಾಳೆ ಮತ್ತು ತಾಮ್ರದ್ದು ಹಾಕಿ ಇದ್ಲು ಉಪ್ಪೆಲ್ಲ ಹಾಕಿರ್ತೀವಿ, ಉಪ್ಪೆಲ್ಲ ಹಾಕಿರ್ತೀವಿ.
ಗ್ರೌಂಡಿಂಗ್. ಓಕೆ, ಇಜ್ಲು ಉಪ್ಪು ಎಲ್ಲ ಹಾಕಿ. ಹಾ
ಹಂಗಾಗಿ ಅದು ಡ್ರೈ ಆಗದೆ ಇರಲಿ ಅಂತ ಅದು ಹೋಲ್ ಬಿಟ್ಟಿರ್ತೀವಿ.
ಹಾ ಹಾ
ಒಂದು ಸಿಕ್ಸ್ ಹೋಲ್ ಬಿಟ್ಟಿದ್ದೀವಿ. ಆ ತುಳಿದಾಗೆಲ್ಲ ನೀರು ಒಳಗಡೆ ಹೋದಾಗ ಸ್ವಲ್ಪ ಡ್ರೈ ಆಗಲ್ಲ, ಹಸಿ ಇರುತ್ತೆ ಅಂತ ಅದನ್ನು ಬಿಟ್ಟು.
ಓಕೆ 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 ಅಂದ್ರೆ ಗ್ರೌಂಡಿಂಗ್ ಆಗೋದಿಲ್ಲ ಅಲ್ಲ ಸರ್?
ಆ ಇಲ್ಲ ಮೇಡಮ್, ಏನಿಲ್ಲ, ತೊಂದರೆ ಇಲ್ಲ. ಇನ್ನು ಸೇಫ್ಟಿ ಇರ್ತದೆ ಅದು.
ಏನ್ ಪ್ರಾಬ್ಲಮ್? ಸೇಫ್ಟಿಗೋಸ್ಕರ.
ಹೌದು ಹೌದು,
ಅಂದ್ರೆ ಭೂಮಿಲಿ ನೀರಿನ ಅಂಶ.
ತೇವಾಂಶ ಇರುತ್ತೆ, ತೇವಾಂಶ ಇರುತ್ತೆ, dry ಆಗಿರಲ್ಲ ಅಂತ ಅಷ್ಟೆ.
Okay okay try okay, good concept. ಇದು ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ.
ಹೌದು,
ಸೊ ಸರ್ ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್?
ಮೂವತ್ತೈದಕ್ಕೆ ನಲ್ವತ್ತು, ಸಾವಿರದ ನಾನ್ನೂರು ಅಡಿ ಬರುತ್ತೆ ಮೇಡಮ್.
ಸಾವಿರದ ನಾನ್ನೂರು ಅಡಿ ಬರುತ್ತೆ.
ಸಾವಿರದ ನಾನ್ನೂರು ಅಡಿ ಬರುತ್ತೆ.
ಓಕೆ, ಸುತ್ತಲೂ ಜಾಗ ಬಿಟ್ಟು ಕಟ್ಟಿದ್ದೀರಾ?
ಸುತ್ತಲೂ ಜಾಗ ಬಿಟ್ಟಿದ್ದೀನಿ.
ಓಕೆ.
ಮೂರು car parking with two wheeler parking ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಇದೆಲ್ಲ ಮೆಟಲಿಕ್ಕೆ ನಾವು ಆಲ್ಮೋಸ್ಟ್ ಈಗ ಸೌತು is to west ಎರಡು ಹೊರಗಡೆ ಎಲ್ಲ ಮೆಟಲಿಕ್ಕೆ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಓನ್ಗೆ ಏನು ಕೂತ್ಕೊಂಡು ಮೆಟಲಿಕ್ ಮಾಡಿ. ಇದೆಲ್ಲ ನಿಮ್ಗೆ ಗೋಲ್ಡ್ ಮೆಟಾಲಿಕ್ಕು ಪೇಂಟು.
ಓಕೆ.
ಇಲ್ಲೂ ಕೂಡ ನಿಮಗೆ ಕಾರ್ ಪಾರ್ಕಿಂಗಲ್ಲೆಲ್ಲ ಮೂರು ಕೊಟ್ಟ ಪಟ್ಟಿ ಮಾಡಿ ಪೇಂಟ್ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಎಲ್ಲ ರಾಯಲ್ ಪೇಂಟೆ. ಮೇಲೆ ಡುಪ್ಲಸಲ್ಲಿ ಏನು ಮಾಡುತ್ತೀವಿ ಇಲ್ಲೂ ಎಲ್ಲ ರಾಯಲ್ ಪೇಂಟೇ ಮಾಡಿದ್ದೀನಿ. ಇದು ಗ್ಯಾಸ್ ಸಿಲಿಂಡರ್ ಇಟ್ಕೊಳ್ಳೋಕ್ಕೆ
ಓಕೆ.
ಇದು ಫುಲ್ಲು. ಫಸ್ಟ್ ಐದು ಮನೆಗೂ ಗ್ಯಾಸ್ ಸಿಲಿಂಡರ್ ಇಲ್ಲಿ ಬರುತ್ತೆ. ಯು ಪಿ ಎಸ್ ಮೆಟ್ಲು ಕೆಳಗಡೆ ಬರುತ್ತೆ, ಡೂಪ್ಲಸ್ಗೆ ಮೆಟ್ಲು ಕೆಳಗಡೆ ಬರುತ್ತೆ.
ಹಾಂ ಹಾಂ ಓ, ಅಂದರೆ ಡ್ಯೂಪ್ಲೆಕ್ಸ್ ಮನೆ ಕೂಡ ಇದೆ ಇಲ್ಲಿ.
ಹೌದು ಮೇಡಮ್, ಒಂದು ಡೂಪ್ಲೆಕ್ಸ್ ಮನೆ ಇದೆ, ನಾಲ್ಕು ಬೆಡ್ರೂಮ್ ಇರುತ್ತೆ ಅದರಲ್ಲಿ.
ಸೊ ಇದು ಹ್ಞೂ ಹ್ಞೂ
ಇದೆಲ್ಲ ಸೇಫ್ಟಿ ಗ್ರಿಲ್ ಮಾಡಿಬಿಟ್ಟು ಗ್ಯಾಸ್ ಸಿಲಿಂಡರ್ ಮಾಡ್ಕೊಂಡಿದ್ದೀವಿ. ಇದು ಲಿಫ್ಟ್ ಮೇಡಮ್, ಇದು
ಹ್ಞೂ ಹ್ಞೂ ಹ್ಞೂ
ಇದು ಲಿಫ್ಟು ಎಸ್ ಎಸ್ ಅಲ್ಲಿ ಲಿಫ್ಟು ಮೇಡಮ್ ಇದು.
ಇದು ಲಿಫ್ಟ್. ಓಕೆ.
ಇಲ್ಲಿಂದ ಬಂದರೆ ಇಲ್ಲಿ ನಾವು ಪ್ಯಾಸೇಜ್ ಮಾಡಿಕೊಂಡು ಇಲ್ಲಿ ಓಡಾಡೋಕೆ ಆ ಕಡೆ ಎಲ್ಲ ಜಾಗ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇಲ್ಲೊಂದು ಸಿಂಗಲ್ ಬೆಡ್ರೂಮ್ ಒಂದನ್ನು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಥಿಂಗ್ಸ್ ಹಂಗೆ ಇದೆ, ಇನ್ನು ಖಾಲಿ ಕೆಲಸ ಮಾಡಿದ್ದು ಐಟಮ್ದೆಲ್ಲ ಹಂಗೆ ಇದೆ ಇಲ್ಲಿ.
Okay okay.
So work
ಹಾಗಾಗಿ ವರ್ಕ್ ನಡೀತಾ ಇದೆ, ಇನ್ನು ಸ್ವಲ್ಪ ಕೆಲಸಗಳಿದೆ ಎಸ್ ಎಸ್ ಮೇಲ್ಗಡೆ ಎಲ್ಲ ಮಾಡಿ.
ಸೊ ಇದು ಹೊಸ ಕನ್ಸ್ಟ್ರಕ್ಷನ್, ಹೊಸ ಬಿಲ್ಡಿಂಗ್.
ಹೊಸ ಕನ್ಸ್ಟ್ರಕ್ಷನ್ ಸರ್. ಹೌದು ಹೌದು ಹೌದು, ಆರು ತಿಂಗಳು ಸ್ವಲ್ಪ ಮಾಡ್ಕೊಂಡು ಬಂದು
ಸೊ ಎಷ್ಟು ತಿಂಗಳಾಗಿದೆ ಸರ್?
ಸರ್. ಇದು ಡಿಸೆಂಬರಲ್ಲಿ ಮಾಡಿ ನಾವು ಸ್ವಲ್ಪ ಮನೆಗಳ ಒಳಗಡೆ ಹೋಗಿದ್ದೀವಿ. ಇನ್ನೊಂದು ಸ್ವಲ್ಪ ಡೂಪ್ಲೆಕ್ಸ್ ಮಾಡ್ತಾ ಇದ್ರು ಸರ್.
ಇದು ಬಾಡಿಗೆ?
ಬಾಡಿಗೆಗೆ ಸರ್ ಇದು. ಇದೊಂದು ಸಿಂಗಲ್ ಬೆಡ್ರೂಮು,
ಹ್ಞೂ ಹ್ಞೂ ಸಿಂಗಲ್ ಬೆಡ್ರೂಮ್ಗೆ ವಾಶ್.
ಓಕೆ.
ಪಾರ್ಕಿಂಗ್ ಮಾಡಿ ವಾಶ್ರೂಮು, ಇದೊಂದು ರೂಮು, ಇದು ವಾರ್ಡ್ರೂಪು.
ಓಹೋ, ಎರಡು ಬಾಗಿಲು. ಹ್ಮ್
ಆಚೆ ಬಾಲ್ಕನಿ ಬಟ್ಟೆ ಒಣಗಾಕಕ್ಕೆ ಬಾಲ್ಕನಿ ಬಿಟ್ಟಿದ್ದೀವಿ.
ಓಕೆ,
ಸುತ್ತ ಅಲ್ಲೂ ಗ್ರಿಲ್ ವರ್ಕ್ ಮಾಡಿದ್ದೀವಿ. ಸೇಫ್ಟಿ ಗ್ರಿಲ್ಲು ಲೆಫ್ಟು ರೈಟ್ ಎರಡು ಸೇಫ್ಟಿ ಗ್ರಿಲ್ ಇದೆ.
ಹಾಂ, ಚೆನ್ನಾಗಿದೆ ಸರ್, ಕಾನ್ಸೆಪ್ಟ್ ಚೆನ್ನಾಗಿದೆ ಇದು.
ಹಾಂ ಸರ್, ಬೆಡ್ರೂಮ್ ಕಿಟಕಿ ಸರ್ ಇದು. ಇದೊಂದು ಬಾತ್ರೂಮ್ ಸರ್ ಇದು. ಇಲ್ಲ ಟೂ ಬೈ ಫೋರೇ ಬಾತ್ರೂಮ್ಗೆ
ಹ್ಮ್ ದೊಡ್ಡದಾಗಿದೆ ಸರ್.
ಹಾಂ ಸರ್,
ಕೆಳಗಡೆ parking, ಅದರ ಜೊತೆಗೆ ಸಿಂಗಲ್ ಬೆಡ್ರೂಮ್ ಮನೆ.
T V cabin single bedroom ಮಾಡಿ. ಹೌದು ಸರ್, ಹೌದು ಸರ್.
ಏನು ಹೇಳ್ತೀರಾ ಸರ್ ಬಾಡಿಗೆ ಅದು?
ಸರ್ ಬೋರ್ ಸರ್ ಇದು
ಇಲ್ಲೆಲ್ಲ ಏನು ಬಾಡಿಗೆ ಹೋಗ್ತವೆ ಸರ್?
ಒಂದು ಹತ್ತರಿಂದ ಹನ್ನೆರಡು ಸಾವಿರ ಹೋಗುತ್ತೆ sir Single bedroom.
Single bedroom.
ಇದು sump sir ಇದು.
Okay ಓಕೆ.
ಒಂದು ಬೋರ್ವೆಲ್ಲು, ಒಂದು ಸಂಪ್ ಇದೆ.
ಹೌದು, ಶಂಪು, ಅದು ಬೋರು, ಇದು ಶಂಪ್ ಇದೆ ಸರ್.
ಏನಿದೆ ಸರ್ ಟ್ಯಾಂಕ್?
ಇದು ಒಂದು ಒಂದು ಹದಿನೆಂಟು ಸಾವಿರ ಲೀಟ್ರು, ಅದು ಅದರಿಂದ ಒಂದು ಹದಿನೈದು ಸಾವಿರ ಅಂತೂ ಹಿಡಿದು ಸರ್.
ಹದಿನೆಂಟು.
ಹದಿನೈದು ಸಾವಿರ ಹದಿನೈದು ಸಾವಿರ ಲೀಟ್ರ್ ಸಂಪ್.
ಹದಿನೈದು ಸಾವಿರ ಲೀಟ್ರ್.
ಓಕೆ, ಒಂದು ಬೋರ್ವೆಲ್ ಇರೋದ್ರಿಂದ ನೀರಿನ ಸಮಸ್ಯೆ ಇರಲ್ಲ.
ಹಾಂ ಸರ್, ನಾವು ಇಲ್ಲಿಂದ ಎಲ್ಲ ಎಸ್ ಎಸ್ ವರ್ಕೆ ಟೋಟಲ್ ಬಾಡಿಗೆ ಮನೆಯನ್ನು ಸೇರಿಸಿ ಜೊತೆಗೆ forty M M laser cutting ಮಾಡಿ ಫಾರ್ಟಿ ಎಮ್ ಎಮ್ ಇಲ್ಲಿಂದ ಡೂಪ್ಲೆಕ್ಸ್ ತನಕ ಬಂದಿದ್ದೀವಿ sir.
Okay, Kaveri water connection
Kaveri ಆಗಿದೆ ಮ್ಯಾಮ್, ವಾರದಲ್ಲಿ ಎರಡು ದಿನ ನೀರು ಬರ್ತಾ ಇದೆ.
ಮತ್ತೆ ಕೆ ಬಿ ಏನ್
ಎಲ್ಲ ಇದೆ ಸರ್, ಏನು ತೊಂದರೆ ಇಲ್ಲ. ಕೆ ಬಿ ಇದೆ, ಎಲ್ಲ ಡಾಕ್ಯುಮೆಂಟೇಷನ್ ಏನು ಇದೆ ಅದು.
ಫುಲ್ ಫ್ಲಡ್ಜ್. ಖಾತಾ ಏನು ಬರುತ್ತೆ ಸರ್ ಇದು?
ಏಕಾತ ಏಕಾತ ಬುಕ್ ಎಂಟ್ರಿ.
ಏ ಖಾತಾ. ಓಕೆ ಓಕೆ, ಬನ್ನಿ ಸರ್ ನೋಡೋಣ.
ಬನ್ನಿ ಬನ್ನಿ.
ಡಬಲ್ ಬೆಡ್ರೂಮ್ ಸರ್ ಇದು. ಎರಡು ಮನೆ ಬರುತ್ತೆ ಇಲ್ಲಿ.
ಎರಡು ಮನೆ.
ಒಂದು ಕಡೆ ಡಬಲ್ ಬೆಡ್ರೂಮ್ ಬರುತ್ತೆ ಸರ್ ಇದು.
ಒಂದು ಕಡೆ ಡಬಲ್ ಬೆಡ್ರೂಮು.
ಡಬಲ್, ಆ ಕಡೆ ಸಿಂಗಲ್ ಬೆಡ್ರೂಮ್ ಸರ್. ಇದು ಹಾಲು, ಇದು ಹಾಲ್ ಸರ್ ಇದು.
ಹ್ಞೂ ಹ್ಞೂ
ಟಿ ವಿ ಸೋಫಾ ಸೆಟ್ ಬರುತ್ತೆ. ಹೀಗೆ ಬಂದರೆ ಕಿಚನ್ ಮೇಡಮ್, ಬನ್ರಪ್ಪ.
ಸೊ ಇದು ಆಲ್ರೆಡಿ ರೆಂಟ್ ಕೊಟ್ಬಿಟ್ಟಿದ್ದೀರಾ?
ಹಾಂ ಸರ್, ಇದೊಂದು ಕಿಚನ್ ಇದು.
ಓಕೆ. ಸೊ ಯಾರಾದರೂ ಸರ್ ಇವಾಗ ನಾವು
ಬಂದರೆ ರೆಂಟ್ ಕಂಟಿನ್ಯೂಟಿ ಮಾಡಿಕೊಡ್ತೀವಿ ಸರ್ ನಾವು.
ರೆಂಟ್ ಕಂಟಿನ್ಯೂ.
ರೆಂಟು ಲೀಸ್ಗೆ ಬಂದಿದೆ, ಆಲ್ರೆಡಿ ಲೀಸ್ ಕೊಟ್ಟಿದ್ದೀವಿ ಇದನ್ನು.
ಓಕೆ.
ಇದು ಒಂದರಲ್ಲಿ ನಾವೇ ಇರೋದ್ರಿಂದ ಇದೊಂದು ದೇವ್ರ ಮನೆ ಎಲ್ಲ ಸೇಮ್ ಇದೇ ಥರ ದೇವ್ರ ಮನೆ ಬರುತ್ತೆ.
ಹಾಂ, ಎಲ್ಲ ಮನೆಗಳು ಸೇಮ್ ಬರುತ್ತೆ.
Same same sir, double bedroom ಎಲ್ಲ ಸೇಮ್ ಬರುತ್ತೆ. ಇದು ಒಂದು ರೂಮ್ ಸರ್ ಇದು, Bedroom, wardrobe same total ಮೇಲೆ ಇದೆ, ಇದೇ ಥರ ಮೇಲಿದೆ ಸರ್.
Okay. Master bedroom ಹಾಂ, ಸೇಮ್ ಇದೇ ಥರನೇ ಇದೆ.
ಇದು ವಾಶ್ರೂಮ್ ಸರ್ ಇದು,
ಓಕೆ Okay okay.
washroom sir. P O P ಮಾಡಿದ್ದೀವಿ, ಟಿ ವಿ ವಾಲು.
ಹ್ಞೂ
ಹಿಂಗೆ ಬಂದರೆ ಇದೊಂದು ರೂಮು, ಇಲ್ಲಿ ಒಂದು ಅಟ್ಯಾಚ್ ವಾಶ್ರೂಮ್ ಸರ್ ಇದು.
ರೂಮು. ಹಾಂ ಹಾಂ, ಇದಕ್ಕೂ ಅಟ್ಯಾಚ್.
ಬನ್ನಿ ಬನ್ನಿ ಸರ್,
ಹ್ಞೂ ಹ್ಞೂ ಹ್ಞೂ
ಅಟ್ಯಾಚ್ ಒಂದು ವಾಶ್ರೂಮು,
ವೆಂಟಿಲೇಷನ್.
ವೆಂಟಿಲೇಷನ್ನು. ನಾವು ಬಾಲ್ಕನಿ ವಾಷಿಂಗ್ ಮಿಷಿನ್ ಪಾಯಿಂಟಲ್ಲಿ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಜೊತೆಗೆ ನಾವು ಒಂಬತ್ತು ಅಡಿಗೆ ಮೂರು ಅಡಿ ನಾವು ಆಚೆ ಬಾಲ್ಕನಿ ಅವ್ರವ್ರ ಜಾಗದಲ್ಲಿ ಅವ್ರವ್ರ ಬಟ್ಟೆ ಒಣಗಾಕೊಂಡಿರ್ಬೇಕು ಸರ್. ಮೇಲೆ ಯಾರಿಗೂ ಜಾಗ ಡೂಪ್ಲೆಕ್ಸ್ ಇರೋದ್ರಿಂದ ಅದು ಮಾಡಿದ್ವಿ sir. U P S point sir, ಅವ್ರವ್ರ ಮನೆಗೆ ಅಲ್ಲಲ್ಲಿ ಯು ಪಿ ಎಸ್ ಪಾಯಿಂಟ್ ಇದೆ ಸರ್.
ಓಕೆ. ಎಲ್ಲ ಎಸ್ ಎಸ್ ಎಲ್ಲ sir?
S S S sir, full total S S sir. ಇದು lift sir, ಲಿಫ್ಟ್ ಇದೆ ಸರ್, ಲಿಫ್ಟ್ ಇದೆ.
Full building lift ಇದೆ. Full building
ಇದು ಸೇಮ್ ಸರ್, ಅವರು ಮನೆ ಬಾಡಿಗೆ ಕೊಟ್ಟಿದ್ದೀವಿ ಇಲ್ಲ. ಇದು single bedroom sir, single same sir, same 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 sir.
single bedroom, single bedroom ಕೆಳಗಡೆ ಏನಿತ್ತು ಅದೇ ಥರ single bedroom same. Okay. ಒಟ್ಟು ಎಷ್ಟು ಫ್ಲೋರ್ ಸರ್ ಇದು?
Fifth floor sir, ಐದು ಐದು ಫ್ಲೋರ್ ಇದೆ Building sir.
ಐದು ಫ್ಲೋರು, ಐದು floor building.
Sir, ಐದು ಫ್ಲೋರಲ್ಲಿ ಎಷ್ಟೆಷ್ಟು ಮನೆ ಇದೆ ಸರ್ ಟೋಟಲು?
ಸರ್ ಒಂದು ಫ್ಲೋರ್ಲಿ ಕೆಳಗಡೆ ಪಾರ್ಕಿಂಗ್ ಬಿಟ್ಟು ನಮಗೆ ಸಿಂಗಲ್ ಬೆಡ್ರೂಮ್ ಇದೆ. ಫಸ್ಟ್ ಫ್ಲೋರಲ್ಲಿ ಸೇಮ್ ಸರ್, ಇದು ಡಬಲ್ ಬೆಡ್ರೂಮ್.
ಇದು ಸೇಮ್ ಸೇಮ್ ಇರುತ್ತಲ್ಲ ಸರ್ ಕೆಳಗಡೆ?
ನಾವೇನು ನೋಡಿದೋ ನಮ್ಮನೆ ಓ ಇಲ್ಲಿಂದ ಶೂಟ್ ಮಾಡ್ಕೋಬೋದು ನೀವು, ತೊಂದರೆ ಇಲ್ಲ.
ಅದು ಸಿಂಗಲ್ ಬೆಡ್ರೂಮ್ ಕೆಳಗಡೆ ಏನು ಸೇಮ್. ಓಕೆ.
ಇಲ್ಲಿಂದ ಕವರ್ ಮಾಡಿ ಪರವಾಗಿಲ್ಲ.
ಹಾಂ,
ಡಬಲ್ ಬೆಡ್ರೂಮು ಅಲ್ಲಿ ಸೇಮ್ ನಮ್ಮನೆ ಏನಿದೆ ಅದೇ ಥರ ಸೇಮ್ ಸೇಮ್ ಎಸ್.
ಸೇಮ್ ಕೆಳಗಡೆ ಏನಿದೆ ಅದೇ ಥರ.
ಇವು ಸ್ವಲ್ಪ ನಮಗಿಂತ ಚೆನ್ನಾಗಿ ಮಾಡಿಕೊಂಡವ್ರೆ, ನಮ್ದೆಲ್ಲ ತುಂಬಿಟ್ಟಿದ್ದೀವಿ. ಬಾಲ್ಕನಿ ಚೆನ್ನಾಗಿ ಲಾಂಟಿ ತೆಗ್ಸಬೇಕು.
Okay.
Same sir, same ಅದು ಡಬಲ್ ಬೆಡ್ರೂಮ್ ಎರಡು ಬರುತ್ತೆ. ತೆಗ್ದಿದೆ ಮಗನೇ.
ಐದು ಫ್ಲೋರ್ಗೂ ಲಿಫ್ಟ್ ಇದೆಯಾ ಸರ್?
ಲೆಫ್ಟ್ ಇದೆ ಸರ್.
ಇಲ್ಲ, ಲಾಸ್ಟ್ವರೆಗೂ ಲಿಫ್ಟ್ ಇದೆ.
ಹಾಂ ಸರ್, ಇದು ಸಿಂಗಲ್ ಬೆಡ್ರೂಮ್.
ಅದೇ ನಾವು ಕೆಳಗಡೆ ಏನು ನೋಡಿದ್ವಿ?
ಇಲ್ಲ ಸರ್, ಅಲ್ಲಿ ದೇವ್ರ ಮನೆ ಇರೋ ಸ್ವಲ್ಪ ಚಿಕ್ಕದು ಕೆಳಗಡೆ ನೋಡಿದ್ ನೀವು, ಪಾರ್ಕಿಂಗ್ ಬಿಟ್ಟಿದ್ದೀವಲ್ಲ.
ಓ, ಇದು ಸ್ವಲ್ಪ ದೊಡ್ಡದಿದೆ.
ಇಲ್ಲಿ ಸಿಂಗಲ್ ಬೆಡ್ರೂಮು ನಿಮಗೆ ದೇವ್ರ ಮನೆ, ಕಿಚನ್ನು
ಹ್ಞೂ ಹ್ಞೂ
ಸೇಮ್ ಸರ್.
ಇದು ಸ್ವಲ್ಪ ದೊಡ್ಡದು ಬರುತ್ತಲ್ಲ
ರೈಟ್, ದೊಡ್ಡದು ಸರ್ ಇದು. ಬಾತ್ರೂಮ್, ವಾಶ್ರೂಮ್ಸ್ ಬೇಕಾ
ವಾಶ್ರೂಮ್. ಓಕೆ, ಇದಕ್ಕೆ ತುಂಬ ವರ್ಕ್ ಮಾಡಿಸಿದ್ದೀರಾ ಸರ್?
ಮಾಡಿದ್ದೀವಿ ಸರ್. ಇದು ಇಲ್ಲಿಂದ ಡೂಪ್ಲೆಕ್ಸ್ ಅಲ್ಲ ಸರ್.
ಹಾಂ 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 ಹಾಂ
ಇದೆಲ್ಲ ನಿಮಗೆ ಪ್ರತಿಯೊಂದು ಒಬ್ಬರು ಈಗ ಹೆಂಗೆ ಮಾಡ್ತಾರೆ ಅಂದರೆ ಮೂರು ಇಂಚು ಹಾಕಿರ್ತಾರೆ.
ಟೀಕ್. ಹಾಂ ಹಾಂ
ನಾವು ಸೆಟ್ರಸ್ ಕೂಡ ನಾಲ್ಕು ಇಂಚು, ಒಂದು ಇಂಚು ಒಂದೂವರೆ ಇಂಚು ದಪ್ಪ ತೊಗೊಂಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಐದು ಮೂರು ಸೈಜು, ಎಲ್ಲ ನಾಲ್ಕು ಮೂರು ಹಾಕ್ತಾ ಇರ್ತಾರೆ.
ಓಕೆ ಓಕೆ. ಹಾಂ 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 ದಪ್ಪ ಐದು ನಾಲ್ಕು.
ಐದು ನಾಲ್ಕು ಸೈಜು, ಐದು ನಾಲ್ಕು ದಪ್ಪ ಹಾಕಿದ್ವಿ ನಾನು.
ಹಾಂ
ಪಾಸ್ಕಲ್ ಐದು ಮೂರು ಐದು ನಾಲ್ಕು ದಪ್ಪ.
ಹ್ಞೂ ಹ್ಞೂ
ಕಿಟಕಿ ಎಲ್ಲ ದೊಡ್ಡ ದೊಡ್ಡದೇ ಮಾಡ್ಕೊಂಡಿದ್ವಿ. ಇಲ್ಲಿ ಬಂದರೆ ಯಾರೇ ಬಂದರು ಲಿಫ್ಟಲ್ಲಿ ಬಂದರೆ ಇಲ್ಲೇ ಸ್ಟಾಪ್ ಆಗಬೇಕು.
ಹ್ಞೂ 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 ಕಾಲಿಂಗ್ ಬೆಲ್ ಇಲ್ಲಿ.
ಇಲ್ಲೇ ಕಾಲಿಂಗ್ ಬೆಲ್ ಬರುತ್ತೆ, ಇಲ್ಲೊಂದು ಕ್ಯಾಮ್ರಾ ಬರುತ್ತೆ ಇಲ್ಲಿ, ಅಥವಾ ಕಿಚನಲ್ಲಿ ನಿಂತ್ಕೊಂಡು ನೋಡ್ಕೋಬೋದು ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅವ್ರು ಯಾರೇ ಬಂದರು ಎಂಟ್ರೆನ್ಸಲ್ಲಿ ಲಿಫ್ಟ್ ಇಲ್ಲೇ ಕ್ಲೋಸ್ ಆಗುತ್ತೆ. ಇಲ್ಲಿಂದ ಸೇಫ್ಟಿ ಇಲ್ಲಿ ಬರುತ್ತೆ, lock ಆಗುತ್ತೆ.
ಹ್ಞೂ full steel grill.
ಹೌದು, ಅಲ್ಲ S S safety full full.
Okay sir.
ನಾಲ್ಕೂವರೆ ಅಡಿ ಅಗಲ ಇದೆ ಸರ್, ಏಳುವರೆ ಅಡಿ ಉದ್ದ ಇದೆ ವಾಶ್ಕಲ್ಲು, ಉದ್ದ ಇದೆ.
ಹ್ಞೂ ಏಳುವರೆ ಅಡಿ ಉದ್ದ. ಹ್ಞೂ ಹ್ಞೂ ಮತ್ತು ಪಕ್ಕದಲ್ಲೇ ಕಿಟಕಿಗಳು.
ಇದು ಮೇನ್ ಡೋರ್, ಇದು ಟಿ ಕಿಟಕಿ ಡೋರ್ಗಳಿದೆ ಪಕ್ಕದಲ್ಲಿ. ಅಲ್ಲ, ಸೆಟ್ಟರ್ಸ್ ಎಲ್ಲ ನಾಲ್ಕು ಇಂಚು.
ಸರ್, ಒಳಗಡೆ ಬರ್ತಾ ಇದ್ರೆ ಯಾವುದೋ ಅರಮನೆಗೆ ಬಂದಂಗೆ ಅನಿಸುತ್ತೆ ಸರ್. ಭಾಳ ಚೆನ್ನಾಗಿ ಮಾಡಿದ್ದೀರಾ.
ಹೌದು ಸರ್, ಹಾಗೆ ಮಾಡಿ. ಹೌದು, ದೊಡ್ಡ ಹಾಲ್ ಸರ್, ದೊಡ್ಡ ಹಾಲು ಮತ್ತು ಟಿ ವಿ ಹಾಲ್.
ದೊಡ್ಡ ಹಾಲು, ಫುಲ್ ವುಡ್ ವರ್ಕಾ?
ಹೌದು sir, full wood work, P U polish sir. ಇದೆಲ್ಲ ಎಲ್ಲ ಪಾಲಿಶ್ ಇದೆ.
ಹಾಂ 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 ಹಾಂ
ಒಳಗಡೆ ಒಂದು ಇಂಚು ಹೊಡೆದು ಅದ್ರ ಮೇಲೆ ವಿನಿಯರ್ ಹಾಕಿ, ವಿನಿಯರ್ ಮೇಲೆ ನಾವು ಪಿ ಯು ಪಾಲಿಶ್ ಮಾಡಿದ್ದೀವಿ ಸರ್.
ಹಾಂ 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 ಕಾಂಬಿನೇಷನ್ ಚೆನ್ನಾಗಿದೆ.
ಟೋಟಲ್ ಕಾಂಬಿನೇಷನ್ ಮಾಡಿ
Wow, super. ಕಿಟಕಿಗಳು ಅಷ್ಟೇ ದೊಡ್ಡ ದೊಡ್ಡ ಕಿಟಕಿಗಳು.
ದೊಡ್ಡ ದೊಡ್ಡ ಕಿಟಕಿ ಸರ್, ಆರು ನಾಲ್ಕು ಸೈಜ್ ಹಾಕಿದ್ದೀವಿ ಸರ್.
ಹಾಂ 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 ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವುದೋ ಮಿನಿಸ್ಟ್ರು ಮನೆಗೆ ಬಂದಂಗೆ ಅನಿಸುತ್ತೆ. ಸಖತ್ ವರ್ಕ್ ಮಾಡಿಸಿದ್ದಾರೆ ನೋಡ್ರಿ. ಪಿ ಒ ಪಿ ವರ್ಕ್ ಇರ್ಬೋದು, ಎಲ್ಲ ಬೊಂಬಾಟಾಗಿದೆ. ಫುಲ್ ವುಡ್ಡಲ್ಲೇ ತುಂಬಿಸ್ಬಿಟ್ಟಿದ್ದೀರಾ ಹಾಲ್ನ.
ಹೌದು ಸರ್, ಅದ ಟಿ ವಿ ಎಲ್ಲ ಕನೆಕ್ಟ್ ಮಾಡ್ಕೊಂಡಿದ್ದೀನಿ.
ಓ, ದೊಡ್ಡ
ಟಿ ವಿ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ ಮೆಟೀರಿಯಲ್ ಹಾಕಿ ಮಾಡಿದ್ದೀನಿ ಸರ್ ಟೋಟಲ್.
ಹಾಂ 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 ಮಾರ್ಬಲ್ ಹಾಕಿದ್ದೀರಾ ಬ್ಯಾಕ್ ಸೈಡು.
ಹಾಂ, ಹೌದು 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 ಸರ್.
ಅದ್ರ ಜೊತೆಗೆ ಎಲ್ಲ ಎಲ್ಲ ಪ್ಲ್ಯಾನಿಂಗ್ ಚೆನ್ನಾಗಿದೆ ಸರ್.
ಹಾಂ ಸರ್.
ಎಲ್ಲ ಪ್ಲ್ಯಾನಿಂಗ್ ಸೂಪರ್ ಆಗಿದೆ. ಮತ್ತು ಇದೇನು ಸರ್ ಇದು ಎಲ್ಲ?
ಸರ್ ಇದು ನಮಗೆ ಯಾರು ಫಿಶ್ ಟ್ಯಾಂಕ್ ಮಾಡ್ಕೋಬೋದು ಅಂದರೆ ಇದನ್ನು ತೆಗೆದು ಫಿಶ್ ಟ್ಯಾಂಕ್ ಮಾಡ್ಕೋಬೋದು ಇಲ್ಲಿಗೆ ಬೇಕಂದ್ರೆ ಅದನ್ನು ಮಾಡಿದ್ದೀವಿ.
ಹಾಂ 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 ಓಕೆ.
ಇದು ಸ್ಟೋರ್ ರೂಮ್ ಥರ ನಾವು ಇಲ್ಲಿ ಮಾಡ್ಕೊ ಸ್ಟೋರೇಜ್ ಬೇಕಾದರೂ ಮಾಡ್ಕೋಬೋದು, ಅನುಕೂಲ ಮಾಡ್ಕೋಬೋದು ಸರ್.
ಹಾಂ ಹಾಂ ಸ್ಟೋರೇಜು ಅವ್ರಿಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೋಬೋದು.
ಟೋಟಲ್ಲು
ನಾರ್ಮಲಿ ಎಲ್ಲರೂ ಒನ್ ಡೋರ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ.
ಹಾಂ ಸರ್, ನಾನು ಟೋಟಲ್ ಆಮೇಲೆ ಕೆಳಗಡೆ ಎಲ್ಲ ಇದೇ ಥರ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಓ ಹೋ, ಕೆಳಗಡೆ.
ನಾವು ಪೇಂಟ್ ಮಾಡಿಲ್ಲ, ಕೆಳಗಡೆ ವೆಟ್ರಿಫೈಡ್ ಹಾಕಿ ಅದ ನಂತರ ನಾವು ಹೊಡೆದಿದ್ದೀವಿ ಸರ್ ಅಲ್ಲಿ.
Okay, U P S point ಕೆಳಗಡೆನೆ ಫುಲ್, ಮೇಲ್ಗಡೆ ಬರೋ ಅವಶ್ಯಕತೆ ಇಲ್ಲ.
U U P S ಕೆಳಗಡೆನೇ ಇದೆ ಸರ್ ಇದು. ಕೆಳಗಡೆ ಯು ಪಿ ಎಸ್ ಇದೆ. ಟೋಟಲ್ ಸ್ಟೋರೇಜ್ ಆಗಿ ಇದನ್ನು ಮಾಡ್ಕೊಂಡಿದ್ದೀನಿ ಸರ್. ಇಲ್ಲಿಂದ ಬಂದರೆ ನಾವು ದೇವ್ರ ಮನೆ ಸರ್.
ಸೊ ದೇವ್ರ ಮನೆ, ದೇವ್ರ ಮನೆ ಬೊಂಬಟ ಇದೆ ಸರ್.
ಹೌದು, ಓಪನ್ ಮಾಡಲ ಸರ್?
ಹಾಂ, ಓಪನ್ ಮಾಡಿ ಸರ್.
ವಾಸ್ತು ಪ್ರಕಾರ ದೇವ್ರ ಮನೆ ಕರೆಕ್ಟಾಗಿ ಒಂದೇ ಸ್ಟೆಪ್ ಮಾಡಿದ್ದೀವಿ.
ಹ್ಞೂ
ಅದ ನಂತರ ಈಚೆ ಬಂದು ಹೊರಗಡೆಯಿಂದ ಹೋಗಿ ಸರ್ ನೀವು ಅಲ್ಲಿ ನೀವು ಗಂಧಕಡ್ಡಿ ಕರ್ಪೂರಗಳು ಮಡಿಕೋಬೇಕಂದಾಗ ನಾನು ಎರಡೂ ಕಡೆ
ಹ್ಞೂ ಹ್ಞೂ ಹಾಂ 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 ಹಾಂ
ಎರಡೂ ಕಡೆ ಬಾಕ್ಸ್ ಮಾಡಿದ್ದೀನಿ ಸರ್.
Okay okay. So ಮೇಲ್ಗಡೆ ನೋಡ್ತಾ ಇರ್ಬೋದು, ಮೇಲ್ಗಡೆನೂ ಪಿ ಯು ಪಿ ವರ್ಕ್ ಆಗಿದೆ.
ಮೇಲ್ಗಡೆ ಪಿ ಒ ಪಿ ಮಾಡಿಸ್ಕೊಂಡಿದ್ದೀನಿ ಸರ್. ಅವು ಮಾಡಿದ್ದೀನಿ ಎರಡು ಕಡೆ ಗಂಧ teak sir, teak teak sir.
ಸಂಪೂರ್ಣ teak, ಸಂಪೂರ್ಣ ಟೀಕು.
ಅಲ್ಲಿಂದ ಎಂಟ್ರಿ ಆದರೆ ಇದು ಅಡುಗೆ ಮನೆ ಕಿಚನ್ನು ಸ್ಲ್ಯಾಬ್ ಸರ್ ಇದು.
ಅಡುಗೆ ಮನೆ, ಓಪನ್ ಕಿಚನ್.
ಇದು ಒಂದು ಓವನ್ಗೆ ಸರ್ ಇದು ಬಾಕ್ಸ್ ಮಾಡಿದ್ದೀನಿ, Oven box.
ಹಾಂ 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 ಓವನ್ ಬಾಕ್ಸು.
ಇಲ್ಲಿ ಬಂದು ನಿಮಗೆ ಈರುಳ್ಳಿ ಪುಟ್ಟಿ, ಫ್ರೂಟ್ಸ್ ಪುಟ್ಟಿ, ಬೆಳ್ಳುಳ್ಳಿ ಪುಟ್ಟಿಗೆಲ್ಲ ಬಿದಿರಲ್ಲೇ ಟ್ರೈಗಳು ಮಾಡಿಸಿದ್ದೀನಿ ನಿಮಗೆ ಬಿದಿರಲ್ಲೇ.
ಹಾಂ ಹಾಂ ಟ್ರೇಗಳು. ಹ್ಞೂ
ಇದು ಲಾಂಗ್ ದೊಡ್ಡ ದೊಡ್ಡ ಕುಕ್ಕರ್ ಮಡಿಕೋಬೇಕಿದ್ರೆ, ಇದು ಸಣ್ಣ ಪುಟ್ಟ ಕಾಳು ಕಡ್ಡಿ ಏನಾರು ಇಟ್ಕೋಬೇಕಂದ್ರೆ ಸೆಕ್ಷನ್ಗಳು ಇಲ್ಲೇ ಮಾಡಿ ಕ್ಲೋಸ್ ಇಟಾಲಿಯನ್ ಟೈಪ್ ಮಾಡಿದ್ದೀವಿ ಸರ್ ನಿಮಗೆ.
ಹಾಂ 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 ಎಲ್ಲ ಇಟಾಲಿಯನ್ ಟೈಪೇ ಮಾಡಿಬಿಟ್ಟಿದ್ದೀರ. ಹಾಂ
ಇಲ್ಲಿ ವಾಟರ್ ಫಿಲ್ಟರ್ ಮಡಿಕೋದ್ರೆ ಕೆಳಗಡೆ ಸರ್ ಇದು, ಕೆಳಗಡೆಯಿಂದನೇ ಮೇಲೆ ಬರುತ್ತೆ ಸರ್.
ಹಾಂ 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 ಈ ಕಡೆ
ಕುಕ್ಕರ್ ವಿಸಲ್ ಏನಾರ ಬಂದು ಹಾಲು ಏನಾರ ಅಂಡಿದ್ರೆ ಅದು ಹೊರಗಡೆ ಬೀಳದೇ ಇರಲಿ ಅಂತ ಇಲ್ಲಿಂದ ಬೀಡಿಂಗ್ ಇದು ಫಾರ್ಟಿ ಎಮ್ ಎಮ್ ಮಾಡಿದ್ದೀವಿ ಸರ್.
ಹಾಂ ಒಂದು
ಫಾರ್ಟಿ ಎಮ್ ಎಮ್ ಮಾಡಿ ಇಲ್ಲಿಂದ ಬೀಡಿಂಗ್ ಮಾಡಿದ್ದೀವಿ ಸರ್, ಬೀಡಿಂಗ್ ಮಾಡಿ ಸರ್.
ಬಿಲ್ಡಿಂಗು.
ಈ ಸ್ಪೂನ್ ಏನಾರು ಮಾಡಿಕೊಳ್ಳೋಕೆ ಇದು ಯಾವ ಟೈಪ್ ಇದನ್ನ ಇದನ್ನ ಮಾಡಿದ್ದೀವಿ.
ಹಾಂ ಹಾಂ ಟ್ರೇಗಳು ತುಂಬ High tech technology.
ಟ್ರೈಗಳು ತುಂಬ ಮಾಡಿದ್ದೀವಿ. ಹೌದು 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 ಹೌದು. ಇದು ಆಯಿಲ್ಗಳದ್ದು ಬಾಟ್ಲ್ಗಳು ಮಡಿಕೋಬೇಕಿದ್ರೆ oil bottle ಮಡಿಕೊಳ್ಳೋಕ್ಕಿಂತ ಮಾಡಿದ್ದೀವಿ.
Okay okay
ಇಲ್ಲಿ ಕುಕ್ಕರ್ದು ದೊಡ್ಡ ಕುಕ್ಕರ್ ಮಡಿಕೋಬೇಕಿದ್ರೆ, ಸಣ್ಣ ಪುಟ್ಟ ಬಾಕ್ಸ್ ಮಡಿಕೋಬೇಕಂದ್ರೆ ಇದನ್ನ ಮಾಡಿದ್ದೀವಿ. ನಂತರ ಇಲ್ಲೊಂದು ಕಿಟಕಿ ಮಾಡಿದ್ದೀವಿ ಯಾರು ಹೋಗ್ಬೇಕಿದ್ರೆ.
ಹ್ಞೂ ಹ್ಞೂ
ಇದೆಲ್ಲ ವಾರ್ಡ್ರೂಬ್ ದೊಡ್ಡ ದೊಡ್ಡದು ಏನು ಮಡಿಕೋಬೇಕಂದ್ರೆ ವಾರ್ಡ್ರೂಬ್ಗಳು
ಹಾಂ ಮೇಲ್ಗಡೆನೂ ಸ್ಟೋರೇಜ್ಗಳಿದೆ.
ಮೇಲ್ಗಡೆನೂ ಸ್ಟೋರೇಜ್ ವಾರ್ಡ್ರೂಬ್ ಮಾಡಿ ಎಲ್ಲ ಸರ್. ಇದೆಲ್ಲ ಅರ್ಕಾಲಿಕ್ ಸೀಟ್ ಸರ್ ಇದು
ಹಾಂ, ಆರ್ಕಾಲಿಕ್ ಶೀಟ್ಸ್.
ಟೋಟಲ್. ಇದು ಇದೆಲ್ಲ ಅರ್ಕಾಲಿಕ್ ಸೀಟು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ರೇಂಜ್ ಬಂದು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇದೆ ಸರ್. ಹಾಂ, ಟೋಟಲ್ ಕಿಚನೆಲ್ಲ ಅರ್ಕಾಲಿಕ್ ಸೀಟ್ ಹಾಕೊಂಡಿದ್ದೀವಿ.
ಇದು ಹೌದು. ಇದು ಇದೆಲ್ಲ ರೆಡಿ ರೆಡಿಮೇಡ್ ಟೈಪ್ ಅಲ್ಲ ಸರ್, ನೀವೇ ರೆಡಿ ಮಾಡಿಸಿರೋದು?
ಇಲ್ಲ ಸರ್, ನಾನೇ ರೆಡಿ ಮಾಡಿರೋದು, ನಾನೇ ರೆಡಿ ಮಾಡಿರೋದು ಸರ್. ಇದೆಲ್ಲ ನಾವೇ ರೆಡಿ ಮಾಡಿರೋದು.
ಈ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ.
ಇದು ಹ್ಯಾಂಡ್ ವಾಶ್ಗೆ ಕೆಳಗಡೆ ಸೋಪು ಸರ್ಪ್ ಏನಾರು ಇಟ್ಕೊಳ್ಳೋಕ್ಕೆ ಇದು ಹ್ಯಾಂಡ್ ವಾಶ್ಗೆ.
ಹಾಂ ಹಾಂ ಓಕೆ.
ವುಡ್ ಕಲರ್ ಏನಿದೆ ಒಂದು ವುಡ್ ಕಲರ್ ಮ್ಯಾಚು.
ಒಂದು ಬಾತ್ರೂಮ್.
ಇದು ಕಾಮನ್ ಬಾತ್ರೂಮ್ ಸರ್. ಬನ್ನಿ ಸರ್ ಒಳಗಡೆ.
ಎಲ್ಲ ಡೋರ್ಗಳೆಲ್ಲ ಏಳು ಅಡಿ ಐತೆ ಅಲ್ಲ ಸರ್?
ಸರ್ ಹೌದು ಹೌದು, ಏಳುವರೆ ಅಡಿ ಸರ್, ಏಳುವರೆ ಅಡಿ, ಆರು ನಾಲ್ಕು ಸೈಜು.
ಏಳು ಏಳುವರೆ ಅಡಿ.
ಬಟ್ ನಾವು ಈಗ ಒಳಗಡೆ ಇಂಟೀರಿಯಲ್ಲಿ ನಮ್ಮ ಕಿಚನ್ಗೆ ಹಾಕಿರುವಂಥದ್ದೆಲ್ಲ ಫುಲ್ ಹಾಕಿದ್ದೀವಿ ಸರ್ ಅಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲ ರೂಮ್ಗೆ, ಬಚ್ಚಲು ಮನೆಗೆ ಎಲ್ಲ ಏಳುವರೆ ಅಡಿ.
ಆರು ನಾಲ್ಕು ಸೈಜು ವಿಟ್ರಿಫೈಡ್ ಹಾಕಿ. ಹೌದು ಹೌದು, ಏಳುವರೆ ಅಡಿ ಸರ್.
ಇದು ಟೀಕೆನಾ ಸರ್? ಬಚ್ಚಲು ಮನೆಗೂ ಬಚ್ಚಲು ಮನೆಗೂ ಟೀಕು.
ಟೀಕೆ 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 ಸರ್. ಪ್ರತಿಯೊಂದು ಬಚ್ಚಲು ಮನೆ ಕಿಟಕಿಯಿಂದ ಹಿಡಿದು ಪ್ರತಿಯೊಂದು ಟೀಕೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆ ಕಿಟಕಿ ಹತ್ರ ಎಲ್ಲ ಬೀಡಿಂಗ್ ಮಾಡಿದ್ದೀವಿ ನೋಡಿ ಸರ್ ಇದೆಲ್ಲ ನೋಡಿ.
ಹ್ಞೂ.
ಇದು ಸರ್ ಇದು.
ಇದು ನಾವು ವಾಟರ್ ಫಾಲ್ ನೆಕ್ಸ್ಟ್ ಕೀಳದೇ ಇರಲಿ ಅಂತ ಹೇಳ್ಬಿಟ್ಟು ಇದೆಲ್ಲ ಗ್ರಾನೈಟ್ ಬಿಡಿಂಗು, ಕಿಟಕಿಗೆ ವಾಸ್ಕಲ್ಗಳ ಹತ್ರ ಎಲ್ಲ ಗ್ರಾನೈಟ್ ಬಿಡಿಂಗು.
ಬಿಲ್ಡಿಂಗ್. ಹ್ಞೂ ಹ್ಞೂ ಹ್ಞೂ
ನಾವು ಇದೆಲ್ಲ ಪಿ ಯುನೇ ಮಾಡಿದ್ವಿ ಸರ್. ಬಾತ್ರೂಮ್ ಡೋರ್ ಕೂಡ ಪಿ ಯುನೇ ಮಾಡಿದ್ವಿ.
ಹಾಂ, ಓಕೆ ಓಕೆ ಇದು ರೂಮು, ಸಿಂಗಲ್ ರೂಮ್.
ರೂಮ್ ಹೌದು ಸರ್, ಇದು ರೂಮು.
ಹ್ಞೂ ಹ್ಞೂ
ಇದೆಲ್ಲ ವಾರ್ಡ್ರೋಬ್ಗಳು ಸರ್. ಇದು
ಸೊ ಕಿಟಕಿಗೆ ಈ ವರ್ಕ್ ಮಾಡಿಸಿದ್ದೀರಲ್ಲ?
ಹಾಂ ಸರ್, ಹೌದು ಸರ್. ಅದು ಪುನಃ ಅಲ್ಲೂ ಪಿ ಯು ಹೊಡೆದು ಪುನಃ ಒಂದು ಆರು ಇಂಚು ಎಲ್ಲ ವರ್ಕ್ ಮಾಡಿದ್ದೀವಿ ಸರ್.
ಹೌದು, ಏನು ವರ್ಕ್ ಮಾಡಿದ್ದೀರಾ ಅದರಿಂದಾಗಿ.
ಎಲ್ಲ ಒಂದು ಇಂಚ್ ಬೀಡಿಂಗೇ ಹೊಡೆದಿವಿ ಸರ್. ಇಲ್ಲಿ ಒಂದು ಇಂಚ್ ಬೀಡಿಂಗು, ಇಲ್ಲೂ ಒಂದು ಬೀಜಿ ಒಂದು ಇಂಚ್ ಬೀಡಿಂಗ್ ಹೊಡೆದು, ಇಲ್ಲಿ ನಾವು ನಿಮಗೆ ಇದು ಪ್ಲೈವುಡ್ ಹೊಡೆದು ಅದ್ರ ಮೇಲೆ ಪಾಲಿಶ್ ಮಾಡಿದ್ವಿ ಸರ್.
ಹಾಂ,
ಇದು ವಿನಿಯರ್ ವಿನಿಯರ್ ಮೇಲೆ ಪಾಲಿಶ್ ಸರ್.
ಹೌದು, ಅದೇ ಅದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾಡಿರೋದು.
ಇದು ಮ್ಯಾಚ್ ಹಾಲಲ್ಲಿ ಏನು ಬರುತ್ತೋ ಅದೇ ಥರ ಇದಕ್ಕೆ ಮ್ಯಾಚು ಇದೇ ಥರ ಮ್ಯಾಚಿಂಗ್ ತೊಗೊಬಂದಿದ್ದೀವಿ.
ಹಾಂ,
ಇದು ಸ್ಟೀಲ್ ಇತ್ತು, ಇದು ತೆಗೆದು ಇಲ್ಲಿ ಸೆಟ್ ಆಗಲ್ಲ ಅಂದ್ಬಿಟ್ಟು ಮತ್ತೆ ಇದು ಇಡಿಕೆಗಳು ನಾವು ಸ್ಟೀಲ್ದೇ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಲೇಡೀಸ್ದು ಅಂತ
ಓಕೆ.
ವಾರ್ಡ್ರೋಬ್ಗಳು ಸರ್.
ಮೇಲ್ಗಡೆ ಸ್ಟೋರೇಜು, ಮೇಲೆ ಅದ್ರ ಪಿ ಒ ಪಿ ಅಲ್ಲ ಸರ್ ಇದೆಲ್ಲ?
ಹಾಂ ಸರ್,
Full P O P works.
ಹೌದು ಸರ್, ಇದೆಲ್ಲ ಪಿ ಒ ಪಿ ವಾರ್ಡ್ರೋಬ್. ಇನ್ನು ಸ್ವಿಚ್ ಬೋರ್ಡ್ಗಳು ಇರೋದು ಸ್ವಲ್ಪ ಹಂಗಂಗೆ ಇದೆ ಮೆಟೀರಿಯಲ್ಗಳು.
ಹಾಂ ಹಾಂ ಹಾಂ
ಇದು ಡ್ರೆಸ್ಸಿಂಗ್ ಫ್ರಿಜ್ ಪಾಯಿಂಟ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಹಾಂ
ಮತ್ತು ಕೆಳಗಡೆ ಇದ್ದಲ್ಲಿ ಇಲ್ಲಿ ಫಾರ್ಟಿ ಎಮ್ ಎಮ್ ಬಂದಿದೆ.
ಹಾಂ
ಇಲ್ಲಿ ಗೋಲ್ಡ್ ವೈಟ್ ಕೊಟ್ಟಿದ್ದೀವಿ, ಇಲ್ಲಿ ಬ್ಲಾಕ್ ಕೊಟ್ಟಿದ್ದೀನಿ, ಅಲ್ಲೋ ಇದು ಕೊಟ್ಟಿದ್ದೀನಿ ಒಂದು ಒಂದು inch three M M ವರ್ಕ್ ಮಾಡಿ ಈ ಮೆಟ್ಲೆಲ್ಲ ನಾವು ಡೂಪ್ಲೆಕ್ಸಲ್ಲಿ ಲಪ್ಪತ್ರ ಹಾಕೊಂಡು ಮಾಡ್ಕೊ ಬಂದಿದ್ದೀವಿ ಸರ್.
ಹ್ಞೂ work work ಆಗಿದೆ. ಹಾಂ
ಇದು ಇದೆಲ್ಲ ಎಸ್ ಎಸ್ ವಿತ್ ಗ್ಲಾಸು.
ಹಾಂ ನೋಡಿ, ಎಲ್ಲ ಫುಲ್ಲು ತುಂಬಾ ಯೋಚನೆ ಮಾಡಿ ಜಾಸ್ತಿ ತಲೆ ಕೆಡಿಸ್ಕೊಂಡು
ಹೌದು ಸರ್. ಆ ಎಲ್ಲ ಸೆಲೆಕ್ಷನ್ ಮಾಡಿ ತಲೆ ಕೆಡ್ಸ್ಕೊಂಡೆ ಸರ್ ಮಾಡಿರೋದು.
ಓನ್ ಮನೆಗೆ ಅಂತ ನೀವು ಮಾಡಿದ್ದೀರಾ.
ಹೌದು ಸರ್,
ಸೊ ಮೇಲ್ಗಡೆ ಸಖತ್ತಾಗಿ ಕಾಣಿಸುತ್ತೆ ಸರ್.
ಹೌದು,
ಬೆಳಕಿಗೆ ಗಾಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ,
ತೊಂದರೆ ಇರಬಾರ್ದು ಸರ್. ಬಟ್ ಕಲರೆಲ್ಲ ಒಂದೇ ಮಾಡಿದ್ದೀವಿ, ವೈಟಲ್ಲಿ ವೈರಲ್ಲಿ ಎಲ್ಲ ರಾಯಲ್ ಆಗಿ ಮಾಡ್ಕೊಂಡಿದ್ದೀವಿ ಸರ್. ಇದು ರಾಯಲ್ ಪೇಂಟ್
ಎಲ್ಲ ರಾಯಲ್ ಪೇಂಟ್. ಹಾಂ
ಇದು ಕೂಡ ಯಾರ ಥರ ಎಲ್ಲ ಒಂದು ರಾಡೆಲ್ಲ ಗ್ಲಾಸ್ ಹಾಕಿಲ್ಲ, ಫುಲ್ ಒಳ್ಳೆ ಡಿಸೈನ್ ಮಾಡಿ ಪೇಂಟ್ ಮಾಡಿ.
ಹಾಂ ಹಾಂ ಬರೀ ಗ್ಲಾಸ್ ಅಲ್ಲ, ಅದ್ರ ಜೊತೆಗೆ ಸೇಫ್ಟಿ ಗ್ರಿಲ್ಲು ಹಾಕಿದ್ದೀರ.
ಹೌದು ಹೌದು, ಸೇಫ್ಟಿ ಗ್ರಿಲ್ ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಗ್ಲಾಸ್ ಹೊಡೆದ್ಬಿಟ್ಟು ಒಳಗಡೆ ಬರಬಾರ್ದು.
ಹೌದು ಸರ್.
ವಾವ್.
ಇದು ಒಂದು ಮಿನಿ ಹಾಲ್ ಸರ್. ಇದರಲ್ಲಿ ಫ್ಯಾಮಿಲಿ ಹಾಲ್ ಥರ ಇದು.
ಹಾಂ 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 ಸರಿ,
ರೈಟ್ ಸೈಡ್ ಬಂದರೆ ಒಂದು ಬೆಡ್ರೂಮ್ ರೂಮ್ ಬರುತ್ತೆ.
ರೂಮು. ಹ್ಞೂ ಇದು ವಿಶಾಲವಾಗಿದೆ.
ಬೆಡ್ರೂಮು ನಾಲ್ಕು ಇಂಚ್ಗೆ ಎಂಟು ಇಂಚು ಒಂದೊಂದು ಟೈಲ್ಸ್ ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಮತ್ತು ವಾರ್ಡ್ರೂಫು ನಾವು ಇಲ್ಲಿ ಅಲ್ಲಿ ಸ್ನಾನ ಮಾಡಿದ ನಂತರ ಇಲ್ಲೇ ಇರಬೇಕಂತ ಇಲ್ಲಿ ವಾರ್ಡ್ರೂಫ್ಗಳು ಮಾಡಿದ್ವಿ.
ಹ್ಞೂ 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 ಹ್ಞೂ
ಡ್ರೆಸ್ಸಿಂಗ್ ರೂಮು, ವಾರ್ಡ್ರೂಫು,
ಹ್ಞೂ ಹ್ಞೂ
ಒಂದೊಂದು ರೂಮ್ ಒಂದೊಂದು ವಾರ್ಡ್ರೂಫ್ಗಳು ಮಾಡಿದ್ದೀವಿ.
ಓಕೆ. ಸ್ನಾನದ ಮನೆಯಿಂದ ಆಚೆ ಕಡೆ ಬರ್ತಾ ಇದ್ದಂಗೆನೇ.
ಬರ್ತಾ ಇದೆ, ಹೆಂಗೆ ಮಾಡ್ಬೋದು. ಸ್ನಾನದ ಮನೆ ಇದು, ಫುಲ್ ಗ್ಯಾಪ್ ಇಲ್ಲ. ಟೋಟಲ್ ಹತ್ತು ಅಡಿನೂ ನಾವು ಟೋಬೋ ಫೈರ್ ಹಾಕ್ಕೊಂಡಿದ್ದೀವಿ.
ಹ್ಞೂ
ಅದೊಂದು ಹ್ಯಾಂಡ್ ವಾಶು.
ಹ್ಞೂ
ಹೊರಗಡೆ ಕಿಟಕಿನೂ ಅರಡಿ ಕಿಟಕಿ ಮಾಡಿದ್ದೀವಿ.
ಏನಂದ್ರೆ ಸರ್, ಎಲ್ಲ ಕಡೆ ಸಂ ಸಂಪೂರ್ಣವಾಗಿ ವರ್ಕ್ ಕಂಪ್ಲೀಟ್ ಆಗಿಬಿಟ್ಟಿದೆ.
ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಬರೋರು ಗೃಹ ಪ್ರವೇಶ ಮಾಡ್ಕೊಂಡು ಮ್ಯಾಟ್ ಕಾಲ್ ಒದರ್ಕೊಂಡು ಬರ್ಬೇಕು ಸರ್ ಅಷ್ಟೇ.
ಇವಾಗ ಬರ್ತಾ ಇದ್ದಂಗೆ ಅದ್ರ
ಇದೊಂದು ಗೆಸ್ಟ್ ರೂಮ್ ಅಥವಾ ಎಜುಕೇಷನ್ ರೂಮ್ ಮಕ್ಕಳಿಗೆ ಅಂದ್ಬಿಟ್ಟು ಒಂದು ಚಿಲ್ಡ್ರನ್ಸ್ ರೂಮ್ ಅಂತ ಮಾಡಿದ್ದೀವಿ.
ಇದು ಎಜುಕೇಶನ್ಗೆ.
ಎಜುಕೇಷನ್ ಅಥವಾ ಗೆಸ್ಟ್ ರೂಮ್ ಅಂತ ಮಾಡಿದ್ದೀವಿ.
ಹಾಂ ಹಾಂ ಅದಕ್ಕೆ
ಇದರಲ್ಲಿ ಇದರಲ್ಲೂ ಒಂದು ನಿಮಗೆ ವಾರ್ಡ್ರೋಬ್ಗಳು ಮಾಡಿದ್ದೀವಿ, ಯಾರಾದ್ರೂ ಬಂದರೆ ಇರಲಿ ಅಂತ.
ಹಾಂ ಹಾಂ
ಇದರಲ್ಲೂ ಒಂದು ವಾರ್ಡ್ರೋಬ್ಗಳಿದೆ, ದೊಡ್ಡದಾಗಿ ಒಂದು ವಾರ್ಡ್ರೋಬ್ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ನಿಮಗೆ ಡ್ರೆಸ್ಸಿಂಗ್ ರೂಮು, ಡ್ರೆಸ್ಸಿಂಗ್ ಇದು ಮಾಡಿದ್ದೀವಿ.
ಓಕೆ.
ವಾರ್ಡ್ರೋಬ್ ದೊಡ್ಡದು ಮಾಡಿದ್ವಿ,
ಓವರ್ ಆಲ್ ಎಲ್ಲ ಮನೆಯಲ್ಲಿ ಯಾವ ರೂಮ್ ಯಾವುದಕ್ಕೆ ಹೋದ್ರೂ ಎಲ್ಲದಕ್ಕೂ ಟೀಕೆ,
ತೊಂದರೆ ಇಲ್ಲ. ಹೌದು ಹೌದು, ಇದು ಟೀಕೆ ಸರ್ ಇದು.
ಎಲ್ಲ ಉದ್ದಕ್ಕೂ ಟೀ ಕುಡ್ಡೆ.
ಹೌದು ಸರ್,
ಎಲ್ಲ ನಿಲಗಳು ಅಷ್ಟೇ ಸರ್, ಒಳ್ಳೆ ಸೈಜ್ದು ಸೆಲೆಕ್ಟ್ ಮಾಡಿ.
ಎಲ್ಲ ನಾಲ್ಕೂವರೆ ಆರೂವರೆನೇ ಮಾಡಿದ್ದೀವಿ ಸರ್.
ಹ್ಞೂ
ಹ್ಞೂ ಸರ್.
ಇದೊಂದು ರೂಮು.
ಇದು ರೂಮ್ ಸರ್ ದೊಡ್ಡದು, ಮಾಸ್ಟರ್ ಬೆಡ್ರೂಮ್ ಸರ್ ಇದು.
ಹಾಂ,
ಇಪ್ಪತ್ನಾಲ್ಕು ಕಡೆ ಬರುತ್ತೆ ಸರ್ ಇದು.
ಇಪ್ಪತ್ನಾಲ್ಕು ಅಡಿ ಬರುತ್ತೆ.
ಇಪ್ಪತ್ನಾಲ್ಕು ಕಡೆ ಬರುತ್ತೆ ಸರ್ ಇದು. ನೀಟಾಗಿ ಗೊತ್ತಾಗುತ್ತೆ. ರೋಡ್ ಸೈಡ್ ಕಿಟಕಿ ಸರ್ ಇದು.
ಹ್ಞೂ
ಎರಡು ಮೂರು ಮಂಚ ಹಾಕ್ಬೋದು ಸರ್ ಆರಾಮಾಗಿ.
ಅಲ್ಲ, ನಿಮ್ಮ ಕಿಟಕಿ ಗಾಳು ಗಾಳಿ ಬೆಳಕಿಗೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ ಸರ್. ದೊಡ್ಡ ದೊಡ್ಡದಾಗೆ ಮಾಡಿದ್ದೀವಿ ಸರ್, ದೊಡ್ಡದಾಗಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಇದನ್ನು ಕೂಡ ಕೆಳಗಡೆ ನೆಲಕ್ಕೆ ಹಾಕಿರೋದು ಕೂಡ ಒಳ್ಳೆ.
ಹೌದು ಸರ್, ಎಲ್ಲ ಮ್ಯಾಚಿಂಗ್ ಹುಡುಕಿದ್ದೀವಿ ಸರ್.
ಹೌದು ಹೌದು, ಮ್ಯಾಚಿಂಗ್ಗೆ ಹುಡುಕಿದ್ರೆ.
ಇದೊಂದು ಬಾತ್ರೂಮ್ ಸರ್,
ಹ್ಞೂ ಹ್ಞೂ ಓ ಸೂಪರ್ ಸರ್, ತುಂಬ ದೊಡ್ಡದಿದೆ.
ದೊಡ್ಡದಿದೆ ಸರ್ ಇದು.
ಹ್ಞೂ
ರೂಮ್ ಥರ ಮಾಡಿದ್ದೀವಿ ಸರ್.
ಭಾಳ ಚೆನ್ನಾಗಿದೆ ಸರ್.
ಹಾಂ ಸರ್. ಸರ್ ಇದು ಸೇಫ್ಟಿ ಡೋರು.
ಹ್ಞೂ
ಬಾಲ್ಕನಿಯಿಂದ ನಾವು ಯಾರೇ ಲಿಫ್ಟಿಂದ ಬಂದ್ರು ನಾವು ಇಲ್ಲಿ ಬೆಲ್ ಮಾಡಿ ಹೊರಗಡೆ ಬರಬೇಕು, ಒಳಗಡೆ ಇರ್ತಾರೆ ಅಂದ್ಬಿಟ್ಟು ಇಲ್ಲಿಂದ ಆನ್ ಮಾಡ್ಕೊಂಡು ಹೋದ್ರೆ ಮಾತ್ರ ಸೇಫ್ಟಿ ಡೋರ್ ಜೊತೆಗೆ ಆಚೆ ನಾವು ಬಾಲ್ಕನಿ ಬಿಟ್ಕೊಂಡು ಮೆಟ್ಲು ಮೇಲೆ ತಗೋಬೇಕಾದ್ರೆ ಲಿಫ್ಟ್ಗೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಲಿಫ್ಟು ನಮ್ಗೆ ಇಲ್ಲಿ ತನಕ ಫಿಫ್ತ್ ಫ್ಲೋರ್ವರೆಗೂ ಲಿಫ್ಟ್ ಇದೆ ಸರ್ ಇಲ್ಲಿ.
ಓ, ಲಾಸ್ಟ್ ಫ್ಲೋರ್ವರೆಗೂ.
ಹೌದು ಹೌದು, ಲಾಸ್ಟ್ ಫ್ಲೋರ್ವರೆಗೂ ಲಿಫ್ಟ್ ಇದೆ ಸರ್ ಇಲ್ಲಿ.
ಬಟ್ಟೆ ಒಗೆದ್ವು ಒಣಗಾಕ್ಬೇಕು ಅಂದ್ರೂ ಲಿಫ್ಟಲ್ಲಿ ಬರ್ಬೋದು.
ಒಣಗಾಕ್ಬೇಕು ಅಂದ್ರೆ ನಿಮಗೆ ರಾಯಲ್ ಆಗಿ ನೋಡಿ ಸರ್, ಇಲ್ಲಿ ನಾಲ್ಕು ಇಂಚು ಪೈಪ್ ಕೊಟ್ಟು, ದೊಡ್ಡದೊಂದು ಅರ್ಧ ಇಂಚು ಪೈಪ್ ಕೊಟ್ಟು, ಇದ್ರ ಮೇಲೆ ವೆಲ್ಡ್ ಮಾಡಿ, ಇದ್ರ ಮೇಲೆ ಫಾರ್ಟಿ ಎಮ್ ಎಮ್ ಲಪ್ಪೋತ್ರ ಹಾಕಿ ಸೇಫ್ಟಿಯಾಗಿ ಹೋಗೋಕೆ ಅಂತ ಒಂದು ಮೆಟ್ಲನ್ನ ಏಣಿ ಥರ ಏನು ಮಾಡಿಲ್ಲ ನಾವು, ಅದೇ ಥರ ಮೆಟ್ಲು ಮಾಡಿ.
ಹ್ಞೂ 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 ಹ್ಞೂ
ನೀವು ಒಂದು ವೇಳೆ ಏನಾರ ಎಮರ್ಜೆನ್ಸಿ ಇತ್ತು ಅಂದರೆ ಕೂಗಬೇಕು, ಮಾತಾಡಬೇಕು, ಏನು ಎತ್ಕೋಬೇಕಂತ ಬಂದರೆ ನಾವು ಇದು ಈ ಕಿಟಕಿನ ಓಪನ್ ಥರ ಮಾಡಿದ್ದೀವಿ.
ಹ್ಞೂ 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 ಓಕೆ ಓಕೆ ಹ್ಞೂ ಹಾಂ ಹಾಂ ಹಾಂ
ಓಪನ್ ಮಾಡ್ಕೋಬೋದು ನಾವು, ಕಿಟಕಿನ ಓಪನ್ ಮಾಡ್ಕೋಬೋದು, ಕೂಗ್ಬೋದು, ಏನಾರು ನೋಡ್ಬೋದು, ಏನಾರು ಎಳ್ಕೋಬೋದು ಅಥವಾ ನಾವು.
ಹ್ಞೂ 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 ಹ್ಞೂ
ಹಾಗಾಗಿ ಈ ಕಿಟಕಿನ ಓಪನ್ ಮಾಡ್ಕೊಂಡಿದ್ದೀವಿ ಸರ್. ಇಲ್ಲೆಲ್ಲ ರಫ್ ಆಗಿ ಬಟ್ಟೆ ಕಲ್ಲು ಹಾಕ್ಕೊಂಡಿದ್ದೀವಿ ಮತ್ತು ನಡಿಯಕ್ಕೆ ಅಂತ ರಫ್ ಸರ್.
ಚೆನ್ನಾಗಿದೆ ಸರ್. ಹ್ಞೂ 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 ಇದೆಲ್ಲ ರಫು, ನಡೆಯೋದಕ್ಕೂ ರಫ್ ಆಗಿದೆ.
ಹೌದು ಸರ್. ಇದು ಇದು ಸೇಫ್ಟಿ ಗ್ರಿಲ್ ಈ ಕಡೆ ಪಕ್ಕಕ್ಕೂ ನಾವು ಸ್ಟ್ಯಾಂಡರ್ಡಾಗಿ ಸಿಕ್ಸ್ ಎಮ್ ಎಮ್ ಹಾಕೇ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇದು ಇದು six M M four M M ಹಾಕೊಂಡು ಮಾಡಿದ್ದೀವಿ.
six M M. ಹ್ಞೂ ಹ್ಞೂ ಇದಕ್ಕೂ ಗ್ರಾನೈಟೇ ಯೂಸ್ ಮಾಡಿದೆ.
ಇಲ್ಲಿಂದ ನಾವು ಮೆಟ್ಲು ಹತ್ತಾಗ ಆರಾಮಾಗಿ ನಾವು ಮೂರಡಿ ಏನು ಮೆಟ್ಲು ಕೆಳಗಡೆಯಿಂದ ಆ ಫೀಲಿಂಗ್ಗೆ ಬರಲಿ ಅಂತ ಈ ಥರ ಒಂದು ಮೆಟ್ಲು ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಒಳ್ಳೆ ಗೇಜ್ ಹಾಕಿದ್ದೀರ ಸರ್, ಅಲ್ಲಾಡಲ್ಲ.
ಇಲ್ಲಿ ಗೇಜ್ ಒಳ್ಳೆ ಗೇಜ್. ಹೌದು ಸರ್. ಇಲ್ಲಿಂದ ಬಂದರೆ
ಹಾಂ
ನಮ್ಮದು ಬಿಲ್ಡಿಂಗ್ನವ್ರು ಹೇಳ್ತಾ ಇದ್ರು, ಇದು ನಾನು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಎಲ್ಲೂ ನೋಡೇ ಇಲ್ಲ, ರೈಲ್ವೆ ಕಂಬಿ ಆಗ್ತಾಗ ಆಗ್ತಾ ಇದ್ದೀರಾ ಅಂತ.
ಹಾಂ ಹಾಂ ಹೌದು ಹೌದು ಹೌದು.
ನಾನು ಪಕ್ಕದ ನೋಡಿದೆ, ಆ ಸುಮಾರು ಕಡೆ ನೋಡಿದೆ, ಅಲ್ಲೆಲ್ಲ ಸ್ವಲ್ಪ ಬೆಂಡಾಗಿರೋದ್ರಿಂದ ಇದನ್ನು ನಾನು ಭಾಳ ಯೋಚನೆ ಮಾಡಿ ಇದೆಲ್ಲ ರೈಲ್ವೆ ಕಂಬಿ ಆಗ್ದಂಗೆ ಬಟ್ಟೆ ಒಣಹಾಕೋಕ್ಕೂ ಕೂಡ ನಾನೆಲ್ಲ ಹೊರಟಿ ಮಾಡಿ ಸ್ವಲ್ಪ ಟೋಟಲ್ ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ ಮೆಟ್ರೋ ಸರ್ ಇದು
ಹಾಂ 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 ಅವೆಲ್ಲ ಹಾಂ ಹಾಂ ಯೋಚನೆ ಮಾಡಿ ರೈಲ್ವೆ ಕಂಬಿನೇ ಹಾಕ್ಬಿಟ್ಟಿದ್ದೀರ. ಹಾಂ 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 ಇದು ಸೋಲಾರು ರೆಡಿ ಇದೆ.
ರೆಡಿ ಇದೆ ಸರ್ ಎಲ್ಲ ಎಲ್ಲ ಎರಡು ಸಾವಿರ ಟ್ಯಾಂಕ್ ಲೀಟ್ರು ನೀರ್ದು ಅಲ್ಲಿ ಹಾಕೊಂಡಿದ್ದೀನಿ.
ಓಕೆ ಓಕೆ. ಹಾಂ ಹಾಂ ಟ್ಯಾಂಕ್ ಎರಡು ಲೀಟ್ರ್, ಎರಡು ಎರಡು ಟ್ಯಾಂಕು, ಅದರ ಕೆಳಗಡೆ ಈ ರೀತಿಯಲ್ಲಿ ಮೋಲ್ಡ್ ಹಾಕಿದ್ದೀರಾ.
ಇದೆಲ್ಲ ವಾಲ್ಗಳು, ಎರಡು ಎರಡು ಟ್ಯಾಂಕು. ಹಾಂ ಸರ್, ಇದು ಲಿಫ್ಟ್ ರೂಮ್ ಸರ್, ಇದು
ಹಾಂ, lift room.
Lift room sir. ಇದು ಬೇಕಂದಾಗ ನನ್ನ ತೊಂದರೆ ಇಲ್ಲ ಅಂತ ಲಿಫ್ಟ್ ರೂಮ್ ಮಾಡಿಬಿಟ್ಟಿದ್ದೀನಿ ಸರ್.
ಓಕೆ,
ಅದು ಎತ್ಕೊಳ್ಳೋಕ್ಕೆ ಬಳೋಕ್ಕೆ ರಿಪೇರಿ ಬಂದ ಟೈಮಲ್ಲಿ ಅಂತ ಲಿಫ್ಟ್ ರೂಮ್ ಮಾಡ್ಕೊಂಡಿದ್ದೀವಿ ಸರ್.
ಹೌದು, ಚೆನ್ನಾಗಿದೆ ಸರ್.
ಇಲ್ಲಿಂದ ನಿಮಗೆ ಮೆಟ್ರೋ ಸ್ಟೇಷನ್ ಇಲ್ಲೇ ಕಾಣುತ್ತೆ ಸರ್.
ಓ, ಅಲ್ಲಿ ಕಾಣ್ತಾ ಇರೋದು ಮೆಟ್ರೋ ಸ್ಟೇಷನ್ ಅಲ್ಲ?
ಹೌದು ಸರ್. ಆ ಲೆಫ್ಟಲ್ಲಿ ಒಂದು ಅಡಿಗಾರ ಅನ್ನೋದು ಬರುತ್ತೆ, ಮತ್ತು ಅಡಿಗಾಸ್ ಬರುತ್ತೆ, ಅಲ್ಲಿ ಲೆಫ್ಟು ಮೆಟ್ರೋ ಬರುತ್ತೆ, ಜ್ಞಾನಶಿಖರು school, Deeksha college, S R T C college.
ಹಾಂ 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 ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಅಫೀಶ್.
Almost ಅರ್ಧ ಕಿಲೋಮೀಟ್ರಲ್ಲಿ ನಿಮ್ಗೆ ಇಲ್ಲಿ ಕಾಣೋದೆಲ್ಲ ಅದೇ ಸರ್. ಇಲ್ಲಿ ಟೋಟಲ್ ಮೇನ್ ರೋಡಿಗೆ ರೀ.
ಹೌದು, ಆಮೇಲೆ ಮನೆಗಳು ಅಷ್ಟೇ ಸರ್, ಎಲ್ಲ ಅಫಿಷಿಯಲ್ ಮನೆಗಳೇ, ಯಾವುದು ಸಣ್ಣ ಪುಟ್ಟ ಮನೆಗಳಿಲ್ಲ.
ಹೌದು ಸರ್, ಅದು ಒಂದೇ ಮನೆ ಸರ್, ಅದು ಒಂದೇ ಮನೆ, ಬಾಡಿಗೆಗೆ ಏನಿಲ್ಲ.
ಹಾಂ ಹಾಂ ಇದು ಫುಲ್ ಎಲ್ಲ ಒಂದೇ ಮನೆನಾ ಇದು?
ಹೌದು, ಒಂದೇ ಮನೆ, ಒಂದೇ ಮನೆ ಸರ್.
ಓಕೆ ಓಕೆ, ಒಳ್ಳೆ ಅಫಿಷಿಯಲ್ ಏರಿಯಾ.
ಹೌದು ಸರ್. ಇಲ್ಲಿ Bengaluru ೇ ನೋಡ್ಬೋದು ಸರ್ ಫುಲ್ಲು ಅಷ್ಟಿದೆ.
ಹಾಂ ಅಲ್ವಾ, ನಾನು ಹಂಗೆ ಅಂದ್ಕೊಂಡೆ, ತುಂಬ ಹೈಟಲ್ಲಿ.
ಹೌದು ಸರ್. Nice road near by Talaghattapura NICE road. ಈ ಜಂಕ್ಷನಿಂದ ನೀವು ಕನಕಪುರ ಹೋಗೋಕ್ಕೆ, ಮೈಸೂರು ರೋಡ್ಗೆ ಹೋಗ್ಬೇಕಾದ್ರೆ, ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ, ರಾಜರಾಜೇಶ್ವರಿ ನಗರ ಹೋಗ್ಬೇಕಾದ್ರೆ ಎಲ್ಲ ಪಕ್ಕನೇ ಇದೆ ಸರ್ ಇಲ್ಲಿ.
ಹಾಂ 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 ಹೌದು. ಹಾಂ ಸರ್, ನಾನು ಚೆನ್ನಾಗಿದೆ ಸರ್, ಎಲ್ಲ ಸುತ್ತಮುತ್ತಲೂ ಒಳ್ಳೆ ಅಫಿಷಿಯಲ್ ಮನೆಗಳು ಸರ್, ಯಾರು ಸಣ್ಣ ಪುಟ್ಟ ಮನೆಯವರು ಇಲ್ಲವೇ ಇಲ್ಲ.
ಹಾಂ ಸರ್, ಹೌದು ಸರ್. ಇಲ್ಲ ಸರ್, ಜೊತೆಗೆ ಇಲ್ಲಿ ಏನಂದರೆ ಭಾಳ ಡೀಸೆಂಟಾಗಿರುತ್ತೆ ಸರ್. ಎಲ್ಲೇ ವರ್ಕ್ ಮಾಡ್ಕೊಂಡು ಮನೆಗೆ ಬತ್ತಂದರೆ ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಸರ್.
ಡೀಸೆಂಟ್ ಏರಿಯಾ. ಹೌದು ಹೌದು,
ಇಲ್ಲಿ ಡೀಸೆಂಟಾಗಿದೆ ಸರ್ ಇಲ್ಲಿ.
ಹಾಂ, ಡೀಸೆಂಟ್ ಏರಿಯಾ. ಸೊ ಇದು ಕನ್ಸ್ಟ್ರಕ್ಷನ್ ಮಾಡಿನೂ ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ ಅಲ್ಲ sir?
ಇಲ್ಲ sir, four December close ಆಯ್ತು Sir ಅದು.
Four months.
ಹೌದು, ಡಿಸೆಂಬರ್ ಕ್ಲೋಸ್ ಆಯ್ತು.
ಓಕೆ.
ಇದೆಲ್ಲ ಸ್ಲಿಪ್ ಆಗದೆ ಇರಲಿ ಅಂತ ಲಪ್ಪೋತ್ರ ಹಾಕ್ಕೊಂಡಿದ್ದೀನಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ
ಇನ್ ಫ್ಯೂಚರ್ ನಾವೇನಾದರೂ ಇಲ್ಲಿ ಮೇಲೆ ಎಳ್ಕೊಂಡ್ರೆ ಇರಲಿ.
ಹಾಂ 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 ಓಕೆ.
ಸರ್, ಮನೆ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀರಾ.
ಹಾಂ ಮೇಡಮ್, ಹ್ಞೂ ಹಾಂ ಮೇಡಮ್,
ಸೊ ಇದಲ್ಲದೆ ಕೆಳಗಡೆ ಮನೆ ಕೂಡ ಇದೆ ಅಲ್ಲ ಸರ್?
ಹೌದು ಮೇಡಮ್.
ಹಾಂ, ಸೊ ಎಷ್ಟು ಫ್ಲೋರ್ ಬಾಡಿಗೆ ಮನೆ ಇದೆ, ಎಷ್ಟು ಬಾಡಿಗೆ ಮನೆ ಇದೆ ಟೋಟಲ್?
ಮೇಡಮ್ ಈಗ ನಾವು ಗ್ರೌಂಡು ಕಾರ್ ಮೂರು ಪಾರ್ಕಿಂಗ್, ಮೂರು car parking with two wheeler parking ನೋಡಿಕೊಂಡು ಸಿಂಗಲ್ ಬೆಡ್ರೂಮ್ ಮಾಡಿದ್ದೀನಿ.
ಹಾಂ ಹಾಂ
ಫಸ್ಟ್ ಫ್ಲೋರ್ ಒಂದು ಸಿಂಗಲ್ ಬೆಡ್ರೂಮು ಡಬಲ್ ಬೆಡ್ರೂಮ್ ಮಾಡಿದ್ದೀನಿ.
ಓಕೆ,
ಸೆಕೆಂಡ್ ಫ್ಲೋರ್ ಒಂದು ಸಿಂಗಲ್ ಬೆಡ್ರೂಮು ಡಬಲ್ ಬೆಡ್ರೂಮ್ ಮಾಡಿದ್ದೀನಿ. ತರ್ಡು ಫೋರ್ತು, ತರ್ಡಲ್ಲಿ ಹಾಲು, ದೇವ್ರ ಮನೆ, ಒಂದು ಕಾಮನ್ ಬಾತ್ರೂಮು, ಒಂದು ಬೆಡ್ರೂಮು, ದೊಡ್ಡದಾಗಿ ಒಂದು ಕಿಚನ್ ಮಾಡಿ ಟೂ ಪ್ಲಸ್ನಲ್ಲಿ ಅದ್ರ ಮೇಲೆ ಮೂರು ಬೆಡ್ರೂಮ್ ಮಾಡಿದ್ದೀನಿ.
ಇದು ಡ್ಯೂಪ್ಲೆಕ್ಸ್. ಹ್ಞೂ ಹ್ಞೂ
ಒಂದು ಫ್ಯಾಮಿಲಿ ಹಾಲ್ ಇದೆ. ಅದ್ರ ಮೇಲೆ ಮಾಮೂಲಿ ಲಿಫ್ಟು, ರೂಮು, ಟ್ಯಾಂಕು, ಬಟ್ಟೆ ಒಣಗೋಕೆ ಜಾಗಗಳೆಲ್ಲ ಮಾಡಿದ್ದೀನಿ.
ಹ್ಞೂ
ಇಲ್ಲಿಂದ ಡೂಪ್ಲೆಕ್ಸ್ ನಿಮಗೆ ಇಷ್ಟಿದೆ.
ಓಕೆ.
Total fifth floor, five floor with lift ಇದೆ.
Total five floors ಇದೆ. ಹಾಂ
ಬೋನ್ ಜಾಗ ಕೊಡ್ತೀವಿ. ಒಂದು ಕೋಟಿ ಹತ್ತು ಲಕ್ಷ ಲೋನ್ ಇದೆ ಇದು. ಲೋನನ್ನು ತೀರಿಸಿ ನಾವು ಸಿ ಸಿ ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಲೋನ್ಗೆ ಹೋಗ್ಬೋದು ಅಂದ್ರೆ ಲೋನ್ಗೆ ಹೋಗೋ ಡಾಕ್ಯುಮೆಂಟೇಷನ್ ಏನು ಬೇಕೋ ಆ ಡಾಕ್ಯುಮೆಂಟೇಷನ್ ನಾವು ರೆಡಿ ಮಾಡ್ಕೊಡ್ತೀವಿ.
Okay.
With K E B bill permission ಆಗಿದೆ already.
Okay, K B permission ಇದೆ, ವಾಟರ್ದು ಕಾವೇರಿ ತೊಂದರೆ ಇಲ್ಲ.
almost ಪರ್ಮಿಷನ್ ಆಗಿದೆ, ಎಲ್ಲ ಏನು ತೊಂದರೆ ಇಲ್ಲ.
ಹದಿನೈದು ಸಾವಿರ ಸ litre tank capacity ಇದೆ.
tank ಕೆಪಾಸಿಟಿ ಇದೆ. ಸಾವಿರದ ಮುನ್ನೂರು ಅಡಿ ಬೋರ್ ಹೊಡೆದಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಮನೆ ವಿತ್ ಬರೀ ಮ್ಯಾಟ್ ಕಾಲ ಕಾಲು ಒರೆಸ್ಕೊ ಬರೋದು ಬಿಟ್ಟು ಬೇರೆ ಯಾವುದು ಬಾಕಿ ಉಳಿಸಿಲ್ಲ. ಎಲ್ಲ ಕೆಲಸನೂ ನಾವು ವಿತ್ ಇಂಟೀರಿಯರ್ ಸಮೇತ ಮಾಡಿಕೊಟ್ಟಿದ್ದೀವಿ.
So almost A to Z interiors ಎಲ್ಲ ಮಾಡಿಸಿದ್ದಾರೆ ಸರ್. ಇದು ಬಡ್ಜೆಟ್ ಏನಿದೆ ಸರ್?
ಮೂರುವರೆ ಹೇಳ್ತೀನಿ ಮ್ಯಾಮ್, ಲೈಟ್ ನೆಗೋಷಿಯಬಲ್ ಮಾಡ್ತೀನಿ ಮಾಡ್ತೀನಿ.
ಮೂರು ಸ್ಲೈಟ್ ನೆಗೋಷಿಯಬಲ್ ಸರ್, ಸ್ಲೈಟ್ ನೆಗೋಷಿಯಬಲ್ ಮೂರುವರೆ.
ಮೂರುವರೆ
ಹಾಂ ಸರ್, ಇದು ಯಾವ ಖಾತಾ ಬರುತ್ತೆ?
ಮೇಡಮ್. ಇದು ಉತ್ತರ ಪತ್ರ ಪಂಚಾಯತಿ ಖಾತಾ ಆಧಾರದ ಮೇಲೆ ನಾವು ಏ ಖಾತಾ ಮಾಡಿಸಿದ್ವಿ.
ಹ್ಞೂ
ಉತ್ತರ ಪತ್ರ ಇದೆ, ಏ ಖಾತಾ ಮಾಡಿದ್ದಾರೆ.
ಹ್ಞೂ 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 ಎ ಖಾತಾ ಬರುತ್ತೆ.
ಏ ಖಾತಾ ಇದೆ,
ಓಕೆ ಸರ್, ಈಗ ನಿಮ್ಮ ನಂಬರ್ ಹಾಕ್ಬೋದಾ?
ಹಾಕ್ಬೋದು ಮೇಡಮ್.
ಓಕೆ, ಸೊ ಅವ್ರ ನಂಬರ್ ಕೊಟ್ಟಿದ್ದಾರೆ, ಅವ್ರ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇನ್ ಕೇಸ್ ಏನಾದರೂ ಬಂದು ಪ್ರಾಪರ್ಟಿ ವಿಸಿಟಿಂಗ್ ಏನಾದರೂ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಒಂದ್ಸತಿ ಪ್ರಾಪರ್ಟಿ ವಿಸಿಟನ್ನು ಮಾಡಿ ನೋಡಿ, ನಿಮ್ಮ ಅನುಕೂಲ ಹೇಗಿದೆಯೋ ನೋಡಿ. ಆಲ್ಮೋಸ್ಟ್ ಎಲ್ಲ ಬಾಡಿಗೆಗೂ ಕೂಡ ಬರುತ್ತೆ.
ಹೌದು ಮೇಡಮ್. ಐದು ಮನೆ ಬಾಡಿಗೆಗೆ ಬಾಡಿಗೆ ಕೊಟ್ಟರು ಒಂದು ಇವತ್ತೆಲ್ಲ ಒಂದು ಅರವತ್ತು ಎಪ್ಪತ್ತು ಸಾವಿರ ಬಾಡಿಗೆ ಬರುತ್ತೆ.
ಬಾಡಿಗೆ ಕೂಡ
ಓನಾಗ ಒಂದು ಡೂಪ್ಲೆಕ್ಸಲ್ಲಿ ಇರ್ಬೋದು, ಕಾರ್ ಪಾರ್ಕಿಂಗ್ ಎಲ್ಲ ಇರ್ತೀವಿ.
ಕಾರ್ ಪಾರ್ಕಿಂಗ್ ಫೆಸಿಲಿಟಿ
ಆಲ್ಮೋಸ್ಟ್ ತಗೊಂಡಿರೋ ಲೋನ್ಗೆ ಬಾಡಿಗೆಲೇ ಇದು ಕಟ್ಬಿಡ್ಬೋದು, ಇ ಎಮ್ I.
ಬಾಡಿಗೆಲೇನೆ ಇದಕ್ಕೆ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು.
ಹೌದು madam.
Sir okay sir, thank you.
Thank you madam.
Yes, ನೋಡಿದ್ರಿ ಅಲ್ವಾ, ತುಂಬ ಚೆನ್ನಾಗಿದೆ. ಸುತ್ತಮುತ್ತಲು ಏರಿಯಾದಲ್ಲಿ ಒಳ್ಳೊಳ್ಳೆ ಎಜುಕೇಷನ್ಗೆ ರಿಲೇಟೆಡ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಮತ್ತು ಎಲ್ಲವೂ ಕೂಡ ಒಳ್ಳೊಳ್ಳೆ ಜಾಗಗಳಿದೆ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಕಾಲೇಜ್ ಇದೆ, ಸ್ಕೂಲ್ಸ್ ಇದೆ, ಚೆನ್ನಾಗಿದೆ ಪ್ಲೇಸ್ ಅಂತೂ ಎರಡು ಹೇಳೋ ಮಾತು ಮಾತು ಹೇಳೋಂಗಿಲ್ಲ. ಮತ್ತು ಮೇನ್ ಮೆಟ್ರೋ ಸ್ಟೇಷನ್ ಇದೆ, ಹಾಗೂ ದೇವ್ರ ಮನೆ ಅಂತೂ ಇದಂತೂ ಸಿಂಪಲ್ ಆ್ಯಂಡ್ ಸೋಬರ್ ಆಗಿದೆ. ಎಸ್ಪೆಷಲಿ ಹಿಂದೆ ಕೊಟ್ಟಿರುವಂಥ ಜಾಗ ಏನಿದೆ ಅಂದರೆ ದೇವ್ರ ಸಾಮಗ್ರಿಗಳನ್ನ ಇಡ್ಲಿಕ್ಕೆ, ಅದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇನ್ ಕೇಸ್ ನೀವೇನಾದ್ರೂ ಈ ಪ್ರಾಪರ್ಟಿ ವಿಸಿಟ್ ಮಾಡಬೇಕು, ಖರೀದಿ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಒಂದ್ಸತಿ ಬನ್ನಿ. ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಸ್ಲೈಟ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಓನರು. ಸೊ ಬಂದು ನೋಡಿ, ಹಾಗೆ ಕಂಪ್ಲೀಟ್ ಒನ್ ಸೆಟ್ ಆಫ್ ಡಾಕ್ಯುಮೆಂಟ್ಸನ್ನು ಇಸ್ಕೊಂಡು ಹೋಗಿ ಯಾರ ಹತ್ರ ಕನ್ಸಲ್ಟ್ ಮಾಡಿ, ಲೋನ್ ಕೂಡ ಆಗುತ್ತೆ ಇದು. ಸೊ ಅವ್ರ ಹೆಸರಲ್ಲಿರುವಂಥ ಲೋನು ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ. ಎಸ್, I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.